Hi friends, welcome to P M A Kannada YouTube channel. ನಾ ಶಿವರಾಜ್. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು S S P scholarship ಹಾಕುವಾಗ ಇಂಜಿನಿಯರ್ ಸ್ಟೂಡೆಂಟ್ಗಳಿಗೆ ಸೊ ಒಂದು ಕೌನ್ಸಿಲಿಂಗ್ ನಂಬರ್ ಏನಿದೆ ಅದು ರಾಂಗ್ ಬರ್ತಾ ಇರುತ್ತೆ. ಸೊ ಯಾವ ರೀತಿ ಅದನ್ನು ಆ ಒಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲಾಗಿ ನೋಡಿ. ನೀವು ಎರಡನೇ ಸ್ಟೆಪ್ಪಿಗೆ ಬರ್ತಿದ್ದಂಗೆ ನಿಮಗೆ ನೋಡ್ಕೋಬೋದು ಇಲ್ಲಿ. ಸೊ ನಿಮಗೆ ಇಲ್ಲಿ ಆ ಒಂದು ಯೂನಿವರ್ಸಿಟಿ ನೇಮು ಇದನ್ನೆಲ್ಲ ಕೇಳ್ತಾ ಹೋಗುತ್ತೆ ಡೀಟೇಲ್ಸ್ಗಳು. ಈ ಒಂದು ಡೀಟೇಲ್ಸ್ಗಳನ್ನ ನೀವು ಫಿಲ್ ಮಾಡ್ತಾ ಹೋಗಬೇಕು. ಫಿಲ್ ಮಾಡ್ತಿದ್ದಂಗೆ ನಿಮಗೆ ನೋಡ್ಕೋಬೋದು ಇಲ್ಲಿ ಕೆಳಗಡೆ ನಿಮಗೆ "Are you studying in first and second P U" ಅಂತ ಏನು ಕಾಣ್ತಾ ಇದೆ, ಅಲ್ಲಿ ಕೇಳ್ಕೊಬೋದು. ನೋ ಅಂತ ಕೊಟ್ಬಿಟ್ಟು ಅಪ್ಲೈ ಮಾಡಿ. ಅದಾದಮೇಲೆ ನಿಮಗೆ ಇಲ್ಲಿ ಸೆಕೆಂಡ್ ಆಪ್ಷನಲ್ಲಿ ನಿಮಗೆ ಜನರಲ್ ಡಿಗ್ರಿ ಏನಾದ್ರು ಮಾಡಿದ್ದೀರಾ ಅಂತ ಕೇಳಿದ್ರೆ ನೋ ಅಂತ ಕೊಡಿ. ಅದಾದಮೇಲೆ ನೀವು ಯಾವ್ದಾದ್ರು ಒಂದು ವೃತ್ತಿಪರ ಕೋರ್ಸ್ಗಳಲ್ಲಿ ಏನೋ ಮಾಡ್ತಾ ಇದ್ದೀರಾ ಅಂದಾಗ ಎಸ್ ಅಂತ ಕೊಟ್ಬಿಟ್ಟು ನೀವು ಮೋಡ್ ಆಫ್ ಅಡ್ಮಿಷನ್ ಏನಿದೆ, ಈ ಅಡ್ಮಿಷನ್ ಬಂದು ನೀವು ಥ್ರೂ ನೀವು ಕೊಟ್ಕೋಬೇಕಾಗತ್ತೆ. ಇಲ್ಲಿ ನಿಮಗೆ ಒಂದು ಕೌನ್ಸಿಲಿಂಗ್ ಬೈ ಕೆ ಇ ಒಂದು C C O M E D or K C A C ಅಂತ ಏನಿದೆ, ಈ ಒಂದು ಆಪ್ಷನ್ನ ನೀವು ತಗೋಬೇಕಾಗತ್ತೆ. ಈ ಆಪ್ಷನ್ನ ತಗೊಂಡಾದ್ಮೇಲೆ ನೀವು ಮುಂದಕ್ಕೆ ಆ ಒಂದು ನಿಮ್ಮ ಒಂದು ಕೌನ್ಸಿಲಿಂಗ್ ಅಥಾರಿಟಿ ಏಜೆನ್ಸಿ ಏನಿದೆ, ಆ ಒಂದು ಅಥಾರಿಟಿ ಏಜೆನ್ಸಿ ಒಂದು ಪ್ರಾಧಿಕಾರನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ನೆಕ್ಸ್ಟ್ ಸ್ಟೆಪ್ಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳಿ. ಯಾಕೆಂದರೆ ಇದು ತುಂಬ ಒಂದು ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಅಪ್ಲೈ ಮಾಡಬೇಕಾದಾಗ ತುಂಬ ಇಶ್ಯೂ ಆಗ್ತಾ ಇದೆ. ಆ ಇಶ್ಯೂಗೋಸ್ಕರ ನಾನು ನಿಮಗೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇಲ್ಲಿ ನಿಮಗೆ ಒಂದು ಕೆ ಇ ಎ ನೀಟ್ ಅಂತ ಏನಿದೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ U G or P G ಅಂತ ಕೇಳುತ್ತೆ. ನಿಮ್ಮ ಒಂದು ಯು ಜಿ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿ ಕೌನ್ಸಿಲಿಂಗ್ ನಂಬರ್ ಅಂತ ಏನು ಕೇಳ್ತೀರಿ, ನಿಮ್ಮ ಒಂದು ಫುಲ್ ಕೌನ್ಸಿಲಿಂಗ್ ನಂಬರ್ ಏನಿದೆ ಆ ಒಂದು ಫುಲ್ ಕೌನ್ಸಿಲಿಂಗ್ ನಂಬರ್ನ ಹಾಕಿ ನಾನು ತೋರಿಸ್ತಾ ಇದೀನಿ ನೋಡ್ಕೊಳ್ಳಿ. ನಿಮ್ಮ ಒಂದು ಪ್ರವೇಶಾತಿ ಅಂದರೆ ಅಡ್ಮಿಷನ್ ಯಾವ ಇಯರ್ ಇದೆ ಆ ಇಯರ್ನು ಹಾಕಿ, ನಿಮ್ಮ ಇಂಜಿನಿಯರಿಂಗ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಗೆಟ್ ಡೇಟಾ ಅಂತ ಏನು ಕೊಡ್ತಾ ಇದ್ದೀನಿ. ಸೊ ಗೆಟ್ ಡೇಟಾ ಕೊಟ್ಟರೆ ಈ ರೀತಿ ಬರುತ್ತೆ. "This counselling number has not yet be the shared by the K E A with S S P" ಅಂತ ಏನು ಕಾಣ್ತಾ ಇದೆ, ಈ ಒಂದು ಈ ರೀತಿಯಾದಂಥ ಒಂದು ಆಪ್ಷನ್ ನಿಮಗೆ ತೋರಿಸ್ತಾ ಇರುತ್ತೆ. "Student data will be the updated soon as as we receive the counselling data from K E kindly cooperate" ಅಂತ ಕೇಳ್ತಿದೆ. ಸೊ ಈ ರೀತಿ ಪ್ರಾಬ್ಲಮ್ ಬಂದಾಗ ನೀವು ಮಾಡಬೇಕಾಗಿರೋದು ಸೊಲ್ಯೂಷನ್ ಒಂದೇ ರೀತಿ ಇರುತ್ತೆ. ನಿಮಗೆ ನಾನು ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಕೌನ್ಸಿಲಿಂಗ್ ನಂಬರ್ ಅಂತ ಏನಿದೆ, ಈ ಒಂದು ಕೌನ್ಸಿಲಿಂಗ್ ಫುಲ್ ನಂಬರ್ ಏನಿದೆ, ಈ ಒಂದು ಫುಲ್ ನಂಬರ್ನ ಹಾಕಕ್ ಹೋಗ್ಬೇಡಿ. ನಿಮಗೆ ಕೊನೆ ಐದು ನಂಬರ್ ಏನಿದೆ, ನಿಮಗೆ ಯು ಡಬ್ಲ್ಯೂ ಆದಮೇಲೆ ನಿಮಗೆ ಒಂದು ನಂಬರ್ಗಳೇನಿರುತ್ತೆ, ಇಷ್ಟು ನಂಬರ್ಗಳನ್ನ ಒಂದು ಐದು ನಂಬರ್ನ ಮಾತ್ರನೇ ಹಾಕಬೇಕು. ಹಾಕಿದ್ಮೇಲೆ ಗೆಟ್ ಡೀಟೇಲ್ಸ್ ಕೊಡಿ. ಆಗ ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಆಗುತ್ತೆ ಫ್ರೆಂಡ್ಸ್. ಇದು ಸಿಂಪಲ್ ಆಗಿರುವಂಥ ಸೊಲ್ಯೂಷನ್. ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಾಗಿಲ್ಲ, ಹಾಗಾಗಿ ಇದು ವಿಡಿಯೋ ಮಾಡಿ ತಿಳಿಸ್ತಾ ಇರುವಂಥದ್ದು. ಸೊ ಈ ವಿಡಿಯೋ ಒಂದು ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಇದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಒಂದು P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.